ಕಾಯ ಸೂರ್ಯಕೋಟಿ ಸಮಪ್ರಭ.
ಕಾಯ. ಹೌದಪ್ಪ.
ನಿರ್ವಿಘ್ನಂ ಕುರುಮೇ ದೇವೋ.
ಹೌದ್.
ಸರ್ವ ಕಾರ್ಯೇಷು ಸುಧಾ, ಸರ್ವ ಕಾರ್ಯೇಷು ಸುಧಾ, ಸರ್ವ ಕಾರ್ಯೇಷು ಸುಧಾ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ ಹಾ, ಪ್ರಥಮದಲ್ಲಿ
ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ನನ್ನಪ್ಪ ಆ ರೇವಣ ಸಿದ್ಧನ ಪಾದಗಳಿಗೆ ನಮಸ್ಕರಿಸುತ್ತಾ
ಹೌದ್. ನಮಸ್ಕರಿಸುತ್ತಾ
ಯಾವ ರಾಯಬಾಗ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಕಟಕ್ಬಾವಿಯ ಗ್ರಾಮದ ಒಂದು ಅಧಿದೇವತೆಯಾಗಿರ್ತಕ್ಕಂಥ ತಾಯಿ ನಿಂಗಮ್ಮ ದೇವಿಯ ಪಾದ ಹಿಡಿದವರಿಗಳಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಿ
ಯಾವುದಪ್ಪ? ಹಾ ಹಾ ಹೇಳಿ ಹೇಳಿ ಏನಾಯ್ತ್ರಿಪ್ಪ ಸರ?
ತಮ್ಮ ಇವತ್ತಿನ ದಿವಸ ಒಂದು ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕಾಗಿ ಸಾಕಷ್ಟು ಜನ ಬಂದಾರ.
ಹಾ ಹಾ ಬಂದಾರಪ್ಪ, ಬಂದಾರ.
ಇಲ್ಲಿ ಕಲೆಯನ್ನು ಆಲಿಸ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲ ನನ್ನ ಕಮಿಟಿ ಹಿರಿಯರಿಗೂ ಕೂಡ ನಮಸ್ಕಾರಗಳನ್ನು ಹೇಳಿ
ಹೌದ್. ಹೇಳಿ ಹೇಳಿ
ಈ ಜಾತ್ರೆ ಒಳಗ
ಹಾ
ಸಾಕಷ್ಟು ಯಾಕಪ್ಪ ಅಂತಂದ್ರ ಕಟಕಬಾವಿ ಗ್ರಾಮ ಅಂತಂದ್ರ ಕಲೆಗೆ ಒಂದು ತವರೂರು ಇದ್ದಂಗ.
ಏಹೇ ಹೌದಪ್ಪ, ಹೌದ್ ಹೌದ್.
ಎಲ್ಲಿ ಹೊಸ ಮ್ಯಾಳ ತಯಾರಾಗ್ತಾವ, ಎಲ್ಲಿ ಯಾವ ರೀತಿ ಹಾಡ್ತಿರ್ತಾವ,
ಯಾವ ಮ್ಯಾಲ ಎಲ್ಲೈತಿ,
ಬಹಳಷ್ಟು ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಿ ಗ್ರಾಮಕ್ಕ ಮೇಳಗಳನ್ನ ಬರಮಾಡಿಕೊಳ್ತಾರ ತಮ್ಮ.
ಹೌದ್. ಹೌದ್ ಹೌದ್ ಹೌದ್.
ಪ್ರತಿ ವರ್ಷ 8ರಿಂದ 10 ಜಾತ್ರೆ ಹರದೇಶಿ ನಾಗೇಶ್ ಅವರೊಂದು 10-16 ಮೇಳಗಳಾಗಿ ಹೋಗ್ತಾವ ಈ ಗ್ರಾಮದೊಳಗ.
ಹಾ ಹೌದ್. ಹೆಣ್ಣ ಗಂಡ ಆಗಿ ಹೊಕ್ಕವಲ್ಲ.
ಈ ಸಾರಿ ಬಹಳಷ್ಟು ಅಪೇಕ್ಷೆ ಪಟ್ಟು ಒಂದು ಮಾರ್ಗವನ್ನ ಸಿದ್ಧರ ಶಿವಸ್ಥಾನವನ್ನ ತರಬೇಕು,
ಹಾ ಹೌದ್. ಹೌದ್, ತರಬೇಕು, ಹಾಡಿಸ್ಬೇಕು,
ಸಿದ್ಧರ ಒಂದು ಕಥಾಸಾರವನ್ನ ನಾವು ಕಿವಿ ತುಂಬ ಕೇಳಬೇಕಂತ ತಿಳ್ಕೊಂಡು ನಮ್ಮ ನಿಂಗಮ್ಮದೇವಿ ಕಮಿಟಿ ಹಿರಿಯರು ಮತ್ತು ಹಿರಿಯರಾಗಿರ್ತಕ್ಕಂಥ ಅಪ್ಪಶ್ ಕಾಕವರು ವಿಚಾರ ಮಾಡಿ ಎರಡೂ ಮೇಳ ಕರೆಸ್ಯಾರ.
ಆಹಾ ಹೌದ್. ಕರ್ಸ್ಯಾರಪ್ಪ, ಕರ್ಸ್ಯಾರ.
ಆ ಎರಡೂ ಮೇಳಿಗೂ ಕೂಡ ನಮ್ಮ ಕಮಿಟಿ ಪರವಾಗಿ, ನಮ್ಮ ಪರವಾಗಿ ಸ್ವಾಗತಗಳನ್ನ ಹೇಳ್ತಾ ನಮ್ಮ ಪರವಾಗಿ ನಮಸ್ಕಾರಗಳನ್ನ ಹೇಳಿ ಎರಡೂ ಮೇಳಕ್ಕ.
ಹಾ ಹೇಳುತ್ತಾ ಹಾ
ಯಾಕಪ್ಪ ಅಂತಂದ್ರೆ ನೀವು ಹಾಡ್ತಕ್ಕಂಥ ಇತಿಹಾಸ ಸಣ್ಣ ಇತಿಹಾಸ ಅಲ್ಲ.
ಹೌದ್.
ಇದ್ರೊಳಗೆ ನಾವೇನಷ್ಟ ಬಲ್ಲವರು ಅಲ್ಲ, ನಾವು ಈ ಕಡೆ ಸೈಡ್ದವರೆಲ್ಲ 18 ಮಂದಿ ನಾವು.
ಹೌದಪ್ಪ, ಹೌದ್. ಹಾ ಒಟ್ಟ ಕರೆ
ಏನೋ ಬಹಳಷ್ಟು ಅತಿರೇಕಕ್ಕೆ ಹೋಗಬಾರದು ಎರಡು ಮೇಳ ತಿಳ್ಕೊಂಡು ಕಮಿಟಿ ಅವರು ಫೋನ್ ಮಾಡಿ ತಮ್ಮ ಒಂದು ಅವ್ರಿಗೊಂದೆರಡು ಮಾತು ಅವ್ರಿಗೊಂದೆರಡು ಮಾತು ಹೇಳಿ ಸುವ್ಯವಸ್ಥಿತವಾಗಿ ಕಾರ್ಯಕ್ರಮ ರಾತ್ರಿ 12 ಗಂಟೆವರೆಗೆ ಆಗಬೇಕಾಗ್ಯದ.
ಹೌದ್. ಹೇಳ್ರಲ್ಲ. ಹೌದ್.
ಆ ಕಾರ್ಯಕ್ರಮ ಚಂದ ಮಾಡ್ಕೊಂಡು ಹೋಗೋಣ ತಿಳ್ಕೊಂಡು
12 ಗಂಟೆ ರೀ, 1 ಗಂಟೆ ತನಕ ಹಾಡೋಮ್ರಿ.
2 ಗಂಟೆ ತನಕ ಆಗಲ್ಲ, ನೋಡುನು ಎಲ್ಲಿ ಮಟ್ಟ ಹೋಗ್ತದೆ ಅಲ್ಲಿ ಮಟ್ಟ ಕಾರ್ಯಕ್ರಮ.
ಹಾ ಹಾ ಹೌದಾ?
ನಮ್ಮ ನಿರ್ಣಯದ 12 ಗಂಟೆ.
ಹೌದ್.
ಅದಕ್ಕೆ ಎರಡೂ ಮೇಳಗಳು ಇಲ್ಲಿವರೆಗೆ ಏನೇನು ಮಾತಾಡಿದ್ರಿ, ಏನೇನು ಹಾಡಿದ್ರಿ ಅಂತಕ್ಕಂಥದ್ದು ಎಲ್ಲಾ ದೈವ ಕೇಳ್ಯದ.
ಹಾ ಹಾ ಹೌದ್. ಹಾ ಕೇಳದ.
ಆದ್ರೆ ಇಲ್ಲಿ ವಿಷಯಗಳನ್ನ ಯಾವ ಇಟ್ಟು ಮಾತಾಡಿದ್ರೆ ಅನ್ನೋದು ನಮಗ್ ಗುರ್ತಾಗಿಲ್ಲ,
ಹಾ ವಿಷಯನ ಇಟ್ಟಿಲ್ಲ ಇನ್ನ.
ವಿಷಯಗಳೇ ಇಟ್ಟಿಲ್ಲ.
ಹೌದ್.
ಆ ವಿಷಯ ಹಂಗಪ್ಪ ಅಂತಂದ್ರ ಇವತ್ತು ಮನೆ ಒಳಗಿರ್ತಕ್ಕಂಥ ಅತ್ತಿ ಶ್ರೇಷ್ಠ ಏನ ಸಸಿ ಶ್ರೇಷ್ಠ ಅಂತಕ್ಕಂಥ ವಿಷಯಗಳ ಚರ್ಚೆ ಆಗ್ಬೇಕಾಗ್ಯದ.
ಹೆಂಗಪ್ಪ ವಿಷಯ? ಹಾ. ಹೌದು, ಏನ ಅತ್ತಿ ಶ್ರೇಷ್ಠ ಏನ ಸೊಸಿ ಶ್ರೇಷ್ಠ?
ಈಗ ಮಾತಾಡ್ತಕ್ಕಂಥ ಪಾಳೆ ಕೆಂಪಟ್ಟಿ ಮ್ಯಾಳಕ್ಕೆ ಬಂದದ.
ಹಾ. ಹಾ, ನಮಗ ಬಂದದಪ್ಪ, ನಮಗ ಬಂದದ.
ಆ ವಿಷಯ ಇದನ್ನ ನಾವು ಬಿಟ್ಟು ಕೊಡ್ತೀವ್ರಿ, ಅವ್ರು ಹಿಡ್ಕೊಂಡ್ ಬಳಕ ಹಿಡಿತೀವ್ರಿ ಅನ್ನಂಗಿಲ್ಲ.
ಹಾ.
ಈ ಪಾಳೆ ಒಳಗೆ ನೀವು ಯಾವ್ದು ಹಿಡಿತೀರಿ ಅದನ್ನ ಇಟ್ಟಿರ್ತಕ್ಕಂಥ ವಿಷಯ
ಹೌದ್. ಹಾ ಹಾ.
ಸಿರುಕನಹಳ್ಳಿ ಮೇಳದವ್ರು ಬೆಳೆಸ್ಬೇಕಾಗ್ತದ.
ಹೌದ್.
ಅದಕ್ಕೆ ಅತ್ತಿ ಶ್ರೇಷ್ಠ ಏನು ಸಸಿ ಶ್ರೇಷ್ಠ ಅಂತಕ್ಕಂಥ ವಿಷಯ ಇಲ್ಲಿ ನಿಮ್ಮ ಮಾರ್ಗದ ರೂಪದ ಹಾಡಿನೊಳಗ ಇದೊಂದು ವಿಷಯ ಚರ್ಚೆ ಆಗ್ಬೇಕಾಗ್ಯದ.
ಹೌದ್. ಹಾ. ಹೌದ್.
ಇನ್ನ ದೈವಕ್ಕ ಗುರುತಾಗಬೇಕಾಗ್ಯದ ಸಿದ್ಧರ ಇತಿಹಾಸ.
ಹೌದ್.
ಸಿದ್ಧರ ಇತಿಹಾಸ ಹೊರಗೆ ಬರಬೇಕಾದ್ರ ಅಗಾಧವಾಗಿರ್ತಕ್ಕಂಥ ವಿಷಯಗಳನ್ನ ಓದ್ಕೊಂಡಿರ್ತೀರಿ.
ಹಾ.
ಓದಿರ್ತಕ್ಕಂಥ ವಿಷಯಗಳನ್ನ ಬಾಜು ಮ್ಯಾಲಿಗೆ ನೀವು ಪ್ರಶ್ನೆ ಮೂಲಕ ಕೇಳಿದ್ರಿಪ್ಪ ಅಂತಂದ್ರ ಅದು ನಮಗೂ ಕೇಳಿದಂಗ ಆಗ್ತದ.
ಹಾ. ಹೌದ್.
ಅದಕ್ಕೆ ಉತ್ತರ ಏನೈತಪ್ಪ ಹೇಳಿದ್ರಪ್ಪ ಅಂತಂದ್ರ ನಮಗೂ ಅದ್ರ ಇತಿಹಾಸ ಗುರುತಕ್ಕತ್ತಿ ಅನ್ನೋ ಸಲುವಾಗಿ ಎರಡೂ ಮೇಳನವರು ಒಂದು ಸಂದಿನೊಳಗ ಎರಡು ಪ್ರಶ್ನೆಗಳನ್ನ ಕೇಳ್ಬೇಕು.
ಹಾ ಹಾ. ಹೌದ್. ಹಾ. ಹೌದ್. ಹೌದು, ಒಂದು ಸಂದಿನಾಗ ಪ್ರಶ್ನೆ ಯಾರು ಕೇಳಬೇಕು?
ಎರಡು ಪ್ರಶ್ನೆ ಮಾಡ್ಬೇಕು.
ಹೌದ್.
ಒಂದು ಜನರಲ್ ಪ್ರಶ್ನೆ ಹೆಂಗಪ್ಪ ಅಂತಂದ್ರ ರಾಮಾಯಣ ಇರಬಹುದು, ಮಹಾಭಾರತ ಇರಬಹುದು, ಯಾವುದೇ ಒಂದು ಜನರಲ್ ಇತಿಹಾಸ ಹಿಡ್ಕೊಂಡು
ಹೌದ್. ಒಟ್ಟು ಜನರಲ್ದಾಗ ಒಂದು ಕೇಳಬೇಕು.
ಹಾ, ಜನರಲ್ ಪ್ರಶ್ನೆ ಒಂದಿರ್ಬೇಕು.
ಹಾ.
ಇನ್ನ ಹಾಲ ಮತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಾಲ ಮತ ಇತಿಹಾಸ ಉಳಿರ್ತಕ್ಕಂಥ ಬುಕ್ಕಿನೊಳಗ
ಬುಕ್ನ್ಯಾಗ
ನೀವು ಬುಕ್ ಸ್ಟೇಜ್ಗೆ ತಗೊಂಡು ಬರ್ರಿ, ತರ್ಲಿಕ್ಕೂ ನಡೀತದ.
ಒಟ್ಟು ಕರೆ ಇರ್ಬೇಕು.
ಕರೆ ಇರ್ಬೇಕದು ಬುಕ್.
ಹಾ.
ಹಾಲ ಮತ ಹೆಡ್ಡಿಂಗ್ ಇರ್ಬೇಕು ಬುಕ್ಕಿಗೆ.
ಹೆಡ್ಡಿಂಗ್ ಇರ್ಬೇಕು.
ಅಂತ ಬುಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಪ್ರಶ್ನೆ ನೀವು ಬಾಜು ಮೇಳಕ್ಕೆ ಮಾಡಿದ್ರಿಪ್ಪ ಅಂತಂದ್ರ ಅದರ ಇತಿಹಾಸ ಕೂತ್ ಕೇಳೋರಿಗೂ ಗುರುತಾಗಿರ್ಬೇಕು.
ಹಾ. ಹೌದ್. ಹೌದ್.
ಅರ್ಥಕ್ಕೆ ಹಚ್ಚಿ ಆ ಉತ್ತರ ಬಂದು ಹೇಳಿದ್ರಿಪ್ಪ ಅಂತಂದ್ರೆ ದೈವದ ಹೌದದ ಸರಿ ಅದ ಅಂತಕ್ಕಂಥದ್ದು ಒಪ್ಪಿಗೆ ಇರ್ಬೇಕು.
ಹಾ ಹಾ. ಹೌದ್.
ಅವ್ರಿಗೆ ಸರಿ ಅನ್ಸ್ಲಿಲ್ಲ, ಅವ್ರು ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಿಮಗೆ ಉತ್ತರ ಸರಿ ಅನ್ಸ್ಲಿಲ್ಲ ಅಂದ್ರ ಮುಂದಿನ ಪಾಳ್ಯದೊಳಗೆ ಬಂದು ನಮ್ಮ ಉತ್ತರ ಹಿಂಗಿತ್ತು, ಅವ್ರು ಹಿಂಗೆ ಹೇಳ್ಯಾರ, ಅದು ಸರಿ ಅಲ್ಲ, ಅದಕ್ಕೆ ಸರಿಯಾದ ಉತ್ತರ ಹಿಂಗೈತ್ರಿ ಅಂತೇಳಿ ನೀವು ದೈವಕ್ಕಾತು ನಮಗಾತು ಉತ್ತರ ಹೇಳ್ಬೇಕು.
ಹಾ ಹಾ. ಕೇಳಿದವ್ರು ಹೇಳ್ಬೇಕು.
ಕೇಳಿದವರೇ ಹೇಳ್ಬೇಕು ಉತ್ತರ.
ಹಾ. ಅವ್ರ ಪ್ರಶ್ನೆಗೆ ಅವರೇ ಉತ್ತರ ಹೇಳ್ಬೇಕು.
ಹಾ, ಇನ್ನು ಒಂದು ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ಬಹಳಷ್ಟು ಮಂದಿ ಹೆಂಗದೀವಪ್ಪ ಅಂತಂದ್ರೆ ಹೆಣ್ಣ ಗಂಡ ಹಡಕಿ 30 ನಿಮಿಷ 35 ನಿಮಿಷ ಬಹಳ ಒಂದ್ ತಾಸು ಕೇಳಿದವ್ರದೀವಿ.
ಅಷ್ಟೇ ಅಷ್ಟೇ.
ಹಾ, ನೀವು ಏನ್ ಮಾಡ್ತೀರಿ, ನಿಮಗೆ ಪಾಳೆ ಕೊಟ್ಟು ಬಿಟ್ಟು ಅಂತಂದ್ರೆ 2 ತಾಸು ತೆಗ್ತೀರಿ.
ಇದು ಹಂಗ ಐತ್ರಿ.
ಹಾ, ಹಂಗೈತದ ಚೌಡಿಕಿದು ನಮ್ಮ ಮಾರ್ಗದ್ದು ಹಂಗದ, 2-2 ತಾಸು ಹೋಗ್ತಾವು, ನಮಗೂ ಗುರ್ತೈತಿ.
ಹಾ, ಏನ್ ಮಾಡಾಕ ಮೇಳಿಲ್ರಿ. ಹಾ. ಹೌದ್.
ಅದರೊಳಗನ ಸ್ವಲ್ಪ
ಜಗ್ಗುಂಡ್ರಲ್ಲ.
ಟೈಮ್ ಕಡಿಮೆ ಮಾಡ್ಕೋಬೇಕು.
ಹಾ, ಜಗ್ಗುನು. ಹಾ.
ಮಾರ್ಗ ಹಾಡುತ್ನಾಗಾಯ್ತು, ಚಾಲ್ ಹಾಡುತ್ನಾಗಾಯ್ತು, ಮಾತಿನೊಳಗಾಯ್ತು.
ಹೌದ್. ನಾವ್ ಮಾರ್ಗನೇ ಹಾಡಲ್ರಿ.
ಮಾತು ಎಷ್ಟು ಬೇಕು ಅಷ್ಟನ್ನೇ ಮಾತಾಡಬೇಕು.
ಹಾ.
ವಿಷಯಬದ್ಧವಾಗಿ ಮಾತಾಡಿದ್ರಿಪ್ಪ ಅಂತಂದ್ರೆ ಅಷ್ಟ ತಿಳಿತದ.
ಹೌದ್.
ಅಣ್ಣ, ಇದು ಮೈಕ್ ಬಳಸೋ ಏನಾಗತ್ತದ ಅದಕ್ಕ ಹೌದಾ?
ಅದಲ್ರಿ ಇದು.
ಅದನ್ನ ಕಡೆ ಹಿಡಿ. ಅದಕ್ಕೆ ಎರಡೂ ಮ್ಯಾಲಿಗೆ ನಂದೊಂದು ವಿನಂತಿ ಅದ. ಈ ವಿನಂತಿಗೆ ಎರಡೂ ಮ್ಯಾಲಿಗೆ ಅನುಗುಣವಾಗಿ ನಡ್ಕೊಂಡು ಹೋಗ್ತೀರಿ ಅಂತಕ್ಕಂಥದ್ದು ಭರವಸೆನೂ ನಮಗದ. ಯಾಕಂತಂದ್ರೆ ಎರಡೂ ಕಲಾ ತಂಡಗಳು ಸಣ್ಣ ಕಲಾ ತಂಡ ಅಲ್ಲ.
ಹೌದ್.
ಸಾಕಷ್ಟ ಸುತ್ತಮುತ್ತ ನಾಲ್ಕು ಜಿಲ್ಲೆ ಒಳಗೆ ಹಾಡಿ ಬಂದಿರತಕ್ಕಂಥ ಮ್ಯಾಲುಗಳದಿರಿ.
ಹೌದ್.
ಯಾಕಂತಂದ್ರೆ ನೀವು ಅಮೋಘ ಸಿದ್ಧನ ಚರಿತ್ರೆಯನ್ನು ಹೇಳಕತ್ತೀರಿಪ್ಪ ಅಂತಂದ್ರ ಅಮೋಘ ಸಿದ್ಧ ಏನು ಸಣ್ಣವಲ್ಲ, ಮಾಳಿಂಗರಾಯನು ಏನು ಸಣ್ಣವಲ್ಲ.
ಹೌದ್ ಹೌದ್.
ಭೂಲೋಕದೊಳಗ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಹೋಮದ ಹುಗಿಯನ್ನ ಕೈಲಾಸಕ್ಕೆ ಪಾರ್ವತಿ ಪರಮಾತ್ಮರಿಗೆ ಮುಟ್ಟುವಂತ ಒಂದು ಭಕ್ತಿಯನ್ನ ಮಾಡ್ಯಾನಪ್ಪ ಅಂತಂದ್ರೆ ಮಾಳಿಂಗರಾಯನ ಕಡಿಮೆ ಅವಲ್ಲ.
ಹೌದ್.
ಆ ಕೈಲಾಸದೊಳಗ ಹುಟ್ಟಿ ಪಾರ್ವತಿ ಉಡಿ ಒಳಗ ಬೆಳೆದು ಅಲ್ಲಿರ್ತ ಗುರುವಿನ ಕರ್ಕೊಂಡು ಭೂಲೋಕಕ್ಕೆ ಬಂದನಪ್ಪ ಅಂತಂದ್ರೆ ಅಮೋಘ ಸಿದ್ಧನು ಏನು ಸಣ್ಣವಲ್ಲ.
ಅಲ್ಲ ಅಲ್ಲ.
ಇಬ್ಬರು ಏನು ಸಣ್ಣ ವ್ಯಕ್ತಿಗಳಲ್ಲ. ನೀವು ಅಂತವ್ರ ಚರಿತ್ರೆ ಹಾಡಕತ್ತೀರಿಪ್ಪ ಅಂತಂದ್ರೆ ನೀವು ಏನು ಸಣ್ಣ ವ್ಯಕ್ತಿಗಳಲ್ಲ.
ಹೌದ್.
ಅದಕ್ಕೆ ದೈವಕ್ಕೆ ಚ್ಯುತಿ ಬರಬಾರ್ದು, ಅಷ್ಟೇ ವೇದಿಕೆಗೆ ಧಕ್ಕೆ ಬರಬಾರ್ದು. ಹಂಗ ಮಾತಿನ ಮೂಲಕ ಹಾಡಿನ ಮೂಲಕ ಜನರನ್ನ ಮನರಂಜಿಸ್ರಿ ಅಂತೇಳಿ ಒಂದೆರಡು ಮಾತು ವಿನಂತಿ ಮಾಡಿಕೊಂಡು ಯಥಾ ಪ್ರಕಾರ ನಾವು ಇಲ್ಲಿ ನೋಡ್ಕೊತ ಕೂತಿರ್ತೀವಿ.
ಹೌದ್. ಹಾ.
ಈ ನೀವು ಏನು ಮಾತಾಡತ್ರಿ, ಈ ಮಾತಿನೊಳಗ ಅತ್ತಿನರ ಹಿಡೀರಿ, ಸೊಸಿನರ ಹಿಡ್ರಿ, ಎರಡು ಮಾತಿನೊಳಗ ಬೆಳೆಸಿ ಬಾಜು ಮ್ಯಾಳಿಗೆ ಅವಕಾಶ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಆ ಕಮಿಟಿಯವರ ಪರವಾಗಿ ಒಂದೆರಡು ಮಾತುಗಳನ್ನು ಮುಗಿಸಿ ಎಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾ ನಿಮ್ಮ ಪಾಳ್ಯಕ್ಕೆ ಅವಕಾಶ ಕೊಡ್ತೀವಿ.
ಹಾ. ಹೌದ್. ಹೇಳಿ. ಹೌದ್. ಹೌದ್. ಹೌದಪ್ಪ ಹೌದು. ಕೂತ್ ನೋಡ್ರಿ ನೀವು. ಈಗ ಬಂದಂಗ ಕಾಣ್ತೀರಿ, ಕೂತ್ ನೋಡ್ರಿ.